ನಮಸ್ಕಾರ ಕರ್ನಾಟಕ. ಇಂದು ಕರ್ನಾಟಕ ರಾಜ್ಯದಲ್ಲಿ ಏನು ನಡೀತಾ ಇದೆ ಅಂತಕ್ಕಂಥ ವಿಷಯ ತಿಳಿದು ನೋಡಿದಾಗ ಈ ರಾಜ್ಯದಲ್ಲಿ ಜೀವನ ಮಾಡ್ತಕ್ಕಂಥ ಸಾಮಾನ್ಯ ಜನರ ಗತಿ ಎಲ್ಲಿಗೆ ಮುಟ್ಟಿದೆ ಅಂತಕ್ಕಂಥ ವಿಷಯ ನೋಡಿದಾಗ ಮನುಷ್ಯ ಮನುಷ್ಯ ಆಕ್ರೋಶಗೊಳ್ಳುತ್ತದೆ. ಬಹಳ ಕೆಟ್ಟದಾಗಿ ಭಾವನೆಗಳು ಬರ್ತವೆ. ಕಾರಣ ಏನು ಅಂದರೆ ರಾಜ್ಯದಲ್ಲಿ ಎಲ್ಲವೂ ಸರಿಯಾಗಿದೆಯೇ ಅಂತಕ್ಕಂಥ ಪ್ರಶ್ನೆ ಮೂಡ್ತಾ ಇದೆ. ಯಾಕಪ್ಪ ಇವನು ಹೀಗೆ ಮಾತಾಡ್ತಾ ಇದ್ದಾನೆ, ತಮ್ಮ ತಲೆಯಲ್ಲಿ ವಿಚಾರ ಬರ್ಬೋದು, ಅದು ಸತ್ಯನೇ ಬರಲೇಬೇಕಾದದ್ದು. ಯಾಕಂದರೆ ಕರ್ನಾಟಕ ರಾಜ್ಯದಲ್ಲಿ ಹಲವಾರು ಅಧಿಕಾರಿಗಳಿಗೆ, ಅದರಲ್ಲೂ ಪೊಲೀಸ್ ಅಧಿಕಾರಿಗಳಿಗೆ ಭದ್ರತೆ ಇಲ್ಲ ಅಂತಕ್ಕಂಥ ವಿಷಯ ಬರ್ತಾ ಇದೆ ಹೊರಗೆ. ಅವರು ಶಾಂತಿಯುತ ಜೀವನ, ನೆಮ್ಮದಿಯ ಜೀವನ ನಡೆಸಲಿಕ್ಕೆ ಸಾಧ್ಯ ಇಲ್ಲದಂತಾಗಿದೆ. ಯಾಕಂದರೆ ಅಲ್ಲಿರ್ತಕ್ಕಂಥ ಶಾಸಕರು ಯಾವ ಸಮಯದಲ್ಲಿ ಯಾವಾಗ ಯಾವ ಅಧಿಕಾರಿಯನ್ನ ಎಲ್ಲಿಗೆ ಟ್ರಾನ್ಸ್ಫರ್ ಮಾಡ್ತಾರೆ ಗೊತ್ತೇ ಇರುವುದಿಲ್ಲ. ಒಂದು ವರ್ಗಾವಣೆ ಆಗಬೇಕಾದರೆ ಏನೇನು ನಡೀತಾ ಇದೆ ಎನ್ನುವುದು ಅಧಿಕಾರಿಗಳಿಗೆಲ್ಲ ಸಾಮಾನ್ಯ ಜನರ ಮಾತಾಗಿದೆ. ಆದರೂ ನಾನು ಬಾಯಿ ಬಿಟ್ಟು ಹೇಳಂಗಿಲ್ಲ, ಯಾಕಂದ್ರೆ ಕೊಡೋರು ಮತ್ತು ತಗೊಳ್ಳೋರು ಯಾವುದೂ ಪ್ರೂಫ್ ಇಡುವುದಿಲ್ಲ. ಆ ಇವತ್ತು ತಗೊಂಡು ಒಂದು ಪೋಸ್ಟಿಂಗ್ ಕೊಟ್ಟರೆ, ಒಂದು ಪತ್ರ ಕೊಟ್ಟರೆ ಮುಂದೆ ಐದಾರು ತಿಂಗಳಲ್ಲೇ ಇನ್ನೊಬ್ಬನಿಂದ ಹಣ ಪಡೆದು ಮತ್ತೊಂದು ಕಡೆ ಟ್ರಾನ್ಸ್ಫರ್ ಮಾಡಿಸ್ತಕ್ಕಂಥ ಒಂದು ದೊಡ್ಡ ಬಿಸ್ನೆಸ್ ಈಗ ಸರ್ಕಾರದಲ್ಲಿ ನಡೆಯುತ್ತಿದೆ. ಕೆಲವೊಬ್ಬರು ಸಾಕಷ್ಟು ಒಳ್ಳೆಯ ಶಾಸಕರು ಇದ್ದಾರೆ, ಕೆಲವೊಬ್ಬರು ಮಾತ್ರ ಈ ದಂಧೆಗಿಳಿದಿದ್ದಾರೆ. ಬಹಳ ಕಡೆಗಳಲ್ಲಿ ಬಹಳ ಜನಪ್ರತಿನಿಧಿಗಳ ಮಕ್ಕಳು ಈ ಒಂದು ಮರಳು ದಂಧೆ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಸಂಗತಿ ಕೂಡ ಹೊರಗೆ ಬರ್ತಾ ಇದೆ. ಬೇಡ, ಇದು ಬೇಡ. ಇವತ್ತು ವಿಷಯಕ್ಕೆ ಬರೋಣ. ಏನು ವಿಷಯ? ದಿನಾಂಕ ಎರಡು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಯಾದಗಿರಿ ಪೊಲೀಸ್ ಠಾಣೆಯಲ್ಲಿ ಒಂದು ಎಫ್ ಐ ಆರ್ ದಾಖಲಾಗ್ತಾ ಇದೆ. ಯಾರ್ದ್ರಿ? ಯಾರು ಅರ್ಜಿ ಕೊಟ್ಟರು? ಬಹಳ ಕೆಟ್ಟ ಅನಿಸ್ತದ್ರಿ. ಒಬ್ಬ ಪೊಲೀಸ್ ಅಧಿಕಾರಿ ಪಿ ಎಸ್ ಐ ಪರಶುರಾಮ್ ಅವರ ಧರ್ಮಪತ್ನಿ ಬಂದು ಅರ್ಜಿಯನ್ನು ಕೊಡ್ತಾರೆ. ಏನು ಕೊಡ್ತಾರೆ ಅಂತಕ್ಕಂಥ ವಿಷಯ ನೋಡಿದರೆ ಅಲ್ಲಿರ್ತಕ್ಕಂಥ ಮಾನ್ಯ ಶಾಸಕರು ತಮ್ಮ ಗಂಡನಿಗೆ ಹಣಕ್ಕಾಗಿ ಪೀಡಿಸ್ತಿದ್ದರು, ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ಹಣ ಕೇಳಿದ್ರು ಅಂತಕ್ಕಂಥ ಮಾತನ್ನ ಅವರು ತಮ್ಮ ಅರ್ಜಿಯಲ್ಲಿ ಬರೆದುಕೊಂಡಿದ್ದಾರೆ. ಅದು ಸತ್ಯವೋ ಅಸತ್ಯವೋ ತನಿಖೆಯಿಂದ ಗೊತ್ತಾಗಬೇಕು. ಹೊರತಾಗಿ ನಾವು ಜನ ಯಾರು ಏನೂ ಮಾಡ್ಲಿಕ್ಕಾಗೋದಿಲ್ಲ. ಎಲ್ಲಿಯವರೆಗೂ ಅಧಿಕಾರಿಗಳು ಯಾವುದೇ ಒಂದು ಒತ್ತಡಕ್ಕೊಳಗಾಗದೆ ನೇರವಾಗಿ ದಕ್ಷತೆಯಿಂದ ಕೆಲಸವನ್ನು ನಿರ್ವಹಿಸ್ತಾರೋ ಈ ರಾಜ್ಯದಲ್ಲಿ, ಒಂದು ವೇಳೆ ಹಾಗೆ ಇವರೇನಾದರೂ ಒಂದು ಒತ್ತಡಕ್ಕೆ ಒಳಗಾದರೆ ಈ ರಾಜ್ಯ ಸರ್ವನಾಶ ಆದರೂ ಆಗ್ಬೋದು ಅಂತಕ್ಕಂಥ ಮಾತನ್ನ ಹಿರಿಯರು ಜ್ಞಾನಿಗಳು ಮಾತನಾಡ್ಕೊತಿದ್ದಾರೆ. ಇದು ನಮ್ಮ ಮಾತಲ್ಲ. ಆದ್ದರಿಂದ ಇದನ್ನ ಚೆನ್ನಾರೆಡ್ಡಿ ಪಾಟೀಲ್ ತುನ್ನೂರ್ ಅವರ ವಿರುದ್ಧ ಒಂದು ಎಫ್ ಐ ಆರ್ ದಾಖಲಾಗ್ತಾ ಇದೆ ಅಂದ್ರೆ ಏನು? ಶಾಸಕ ಸ್ಥಾನ ಎಂದರೇನು? ಶಾಸಕರ ಗೌರವ ಏನು? ಶಾಸಕರ ಅಧಿಕಾರ ಏನು? ಅವರ ಜನಮೆಚ್ಚುಗೆ ಏನು? ಇಡೀ ಮತಕ್ಷೇತ್ರವನ್ನೇ ತಮ್ಮ ಎಲ್ಲ ಒಂದು ಕಾರ್ಯಗಳಿಂದ ಇವರು ಪ್ರಗತಿ ಮಾಡಬೇಕು, ಜನರಿಗೆ ನೆಮ್ಮದಿ ಜೀವನ ಕೊಡಬೇಕು, ಅಂಥವ್ರ ವಿರುದ್ಧನೇ ಇವತ್ತು ಎಫ್ ಐ ಆರ್ ದಾಖಲಾಗ್ತಾ ಇದೆ ಅಂತಕ್ಕಂಥ ವಿಷಯ ಕೇಳಿ ನನಗಂತೂ ದಿಗ್ಭ್ರಮೆಯಾಗಿದೆ. ಹೀಗಾದ್ರೆ ರಾಜ್ಯ ಯಾವ ಕಡೆ, ದೇಶ ಯಾವ ಕಡೆ? ಹಣನೇ ಮುಖ್ಯನಾ? ಹಣದಿಂದ ಎಲ್ಲ ಆಗುತ್ತಾ? ಸಾಧ್ಯನೇ ಇಲ್ಲ. ಎಷ್ಟು ಹಣ ಯಾರಲ್ಲಿ ಹೆಚ್ಚಾಗುತ್ತದೆಯೋ ಆ ಹಣ ಅವರ ನೆಮ್ಮದಿಯನ್ನ ಕಸಿದುಕೊಂಡು ಹೋಗುತ್ತದೆ. ನೆಮ್ಮದಿನೇ ಇಲ್ಲ ಅಂದ್ರೆ ಹಣ ತಗೊಂಡು ಏನ್ ಮಾಡ್ತಾರೆ? ಎಷ್ಟು ಸಾರಿ ಶಾಸಕರಾದ್ರೇನು, ಎಷ್ಟು ಸಾರಿ ಅಧಿಕಾರಿಗಳಾದ್ರೇನು, ಮಾನವೀಯತೆಯನ್ನು ಬಿಟ್ಟು ಜೀವನ ಮಾಡ್ಬೇಕಾ? ಸರಿ ಅನಿಸ್ತದ ಇದು? ಇವತ್ತ ಆ ಆ ತಾಯಿ ಯಾರು, ಶ್ವೇತಾ ಎನ್ ವಿ ಅಂತಕ್ಕಂಥ ತಾಯಿ ಪೊಲೀಸ್ ಠಾಣೆಗೆ ಹೋಗಿ ಅರ್ಜಿ ಕೊಡ್ಬೇಕಾದ್ರೆ ಅವರಲ್ಲಿ ಎಷ್ಟು ದುಃಖ ತುಂಬಿರಬೇಕು, ಎಷ್ಟು ಆಕ್ರೋಶ ಭರಿತವಾಗಿರ್ಬೇಕು. ಗಂಡನ ಸಾವಿನ ಸುದ್ದಿಯನ್ನು ಕೇಳಿ ಅದು ಶಾಸಕರ ಕಿರುಕುಳ ಅಂತ ಅವರು ಬರೆದಿದ್ದಾರೆ. ಹೇಗ್ರಿ ಇದು? ಇನ್ನೊಂದು ಹೇಳ್ತೀನಿ, ಇದರಲ್ಲಿ ಜನ ಮಾತನಾಡ್ಕೊಳ್ತಕ್ಕಂಥ ಸಂಗತಿ ಏನಂದ್ರೆ, ಅಧಿಕಾರಿಗಳಿಂದಲೇ ಅಧಿಕಾರಿಗಳಿಗೆ ಶೋಷಣೆ ಆಗ್ತಾ ಇದೆ. ಒಬ್ಬ ಅಧಿಕಾರಿ ಒಂದಿಷ್ಟು ಕೊಡ್ತೀನಿ ಅಂದ್ರೆ ಇನ್ನೊಬ್ಬ ಅಧಿಕಾರಿ ಡಿಮ್ಯಾಂಡ್ ಮಾಡ್ತಕ್ಕಂಥ ಒಂದು ಸಂಸ್ಕೃತಿ ಈ ಕರ್ನಾಟಕ ರಾಜ್ಯದಲ್ಲಿ ಬೆಳೆದಿದೆ. ಈ ಸಂಸ್ಕೃತಿ ಕೊನೆಗೊಳ್ಳದಿದ್ದರೆ ಈ ರಾಜ್ಯ ರಣರಂಗವಾಗುತ್ತದೆ, ಶಾಂತಿ ಕಳೆದುಕೊಳ್ಳುತ್ತದೆ. ಹಾಗಾಗಬಾರ್ದು. ಎಲ್ಲಾ ಅಧಿಕಾರಿಗಳ ಬಂಧುಗಳಲ್ಲಿ ನಾನು ಕೈ ಜೋಡಿಸಿ ಮನವಿ ಮಾಡ್ಕೊಳ್ತಾನೆ, ಎಲ್ಲಿ ಕೆಲಸ ಕೊಡ್ತಾರೆ ಅಲ್ಲಿ ಕೆಲಸ ಮಾಡ್ರಿ, ಇದಕ್ಕೆಲ್ಲ ಆಸ್ಪದ ಕೊಡಬೇಡ್ರಿ. ಕೊಟ್ಟರೆ ಅಮೂಲ್ಯವಾದ ಜೀವ ಕಳೆದುಕೊಂಡಿರ್ತಕ್ಕಂಥ ಆ ಪರಶುರಾಮ್ ಅವರಿಗೆ ಏನು ಅನ್ಸಿರ್ಬೇಕು? ಜೀವ ಹೋಗುವಾಗ ಅವರ ಗತಿ ಏನಾಗಿರ್ಬೇಕು? ಇದು ಪಾಪ ಎಲ್ಲರಿಗೂ ತಟ್ಟುತ್ತೆ. ಅದಕ್ಕೆ ಇದು ನನ್ನ ಮನವಿ ಇದೆ, ನೀವು ಎಷ್ಟೇ ಹಣ ಇಲ್ಲದಿದ್ರೂ ಕೂಡ ಆರಾಮಾಗಿ ಜೀವನ ಮಾಡಬಹುದು, ಸುಖ ನಿದ್ರೆ ಮಾಡಬಹುದು. ಏನಾದರೂ ಮಾಡಿ ಹಣ ಮಾಡಿದಲ್ಲಿ ನಿದ್ರೆ ಇಲ್ಲದೆ ಖರೀದಿ ಮಾಡೋಕ್ಕಾಗಲ್ಲ. ಬಂಗ್ಲೆ ಕಟ್ಬೋದು, ನಿದ್ದೆ ಖರೀದಿ ಮಾಡೋಕ್ಕಾಗತ್ತಾ? ಬೆಡ್ರೂಮ್ ಭಾರಿ ಡೆಕೋರೇಟ್ ಮಾಡ್ಬೋದು, ನಿದ್ದೆ ಡೆಕೋರೇಷನ್ ಮಾಡೋಕ್ಕಾಗತ್ತಾ? ಆಗೋದಿಲ್ಲ. ಅದಕ್ಕೆ ಈ ಒಂದು ಅನ್ಯಾಯ ಏನಾಗಿದೆ ಪರಶುರಾಮ್ ಅವರಿಗೆ, ಈ ಅನ್ಯಾಯದ ವಿರುದ್ಧ ಅಲ್ಲಿ ಯಾದಗಿರಿಯಲ್ಲಿ ರಸ್ತೆ ತಡೆ ಆಯಿತು, ಹೋರಾಟಗಳಾದವು, ಕೆಲವೊಬ್ರು ಕಲ್ಲಿಂದ ಹೊಡ್ರಿ ಶಾಸಕರಿಗೆ ಅಂತ ಹೇಳಿದ್ರು ಮುಖಂಡರುಗಳು. ಇವೆಲ್ಲ ಬೇಕ್ರಿ ಚೆನ್ನಾರೆಡ್ಡಿ ತುನ್ನೂರ್ ಸಾಹೇಬ್ರೆ. ದಯವಿಟ್ಟು ತಾವು ಎಲ್ಲಿ ಹೋಗಿದ್ರಿ? ರಸ್ತೆ ತಡೆ ಆಯ್ತು, ಅವರ ಒಂದು ಪಾರ್ಥಿವ ಶರೀರ ಅವ್ರ ಮನೆಗೆ ಕಳಿಸೋದಾಯ್ತು, ಕೊನೆಗೆ ಒಂದು ಹೂವಿನ ಹಾರಾದ್ರೂ ಹಾಕ್ಬೋದಾಗಿತ್ತಲ್ಲ ತಾವು. ಮಾನವೀಯ ಮೌಲ್ಯ ಬೇಕಲ್ವೇ ತಾವು? ತಮ್ಮ ಮತಕ್ಷೇತ್ರದಲ್ಲಿ ನಾಲ್ಕೇ ದಿವಸ ಕೆಲಸ ಮಾಡಿರ್ತಕ್ಕಂಥ ಅಧಿಕಾರಿ ಅಷ್ಟನ್ನು ಅವರಿಗೆ ಗೌರವ ಬೇಡವಾ? ಜನ ಮಾತನಾಡ್ಕೋತಾ ಇದ್ದಾರೆ, ಇವರು ಸಿಗ್ಲಿಲ್ಲ, ಪ್ರೆಸ್ ಅವ್ರಿಗೆ ಸಿಗ್ಲಿಲ್ಲ, ಅಧಿಕಾರಿಗಳಿಗೂ ಸಿಗ್ಲಿಲ್ಲ, ಇವರ ಮೊಬೈಲ್ ಸ್ವಿಚ್ ಆಫ್ ಆಗಿತ್ತು ಅಂತಕ್ಕಂಥ ಸಂದೇಶ ನಮಗೆ ಬಂದಿದೆ. ಅದಕ್ಕೆ ದಯವಿಟ್ಟು ಈ ಥರ ಮಾಡೋದ್ರಿಂದ ಬಹಳ ಕೆಟ್ಟ ಒಂದು ಪರಿಣಾಮ ಈ ಸಮಾಜದ ಮೇಲೆ ಬೀಳ್ತದೆ, ರಾಜ್ಯದಲ್ಲಿ ಆಡಳಿತ ಹಾಳಾಗ್ತದೆ. ಆದ್ದರಿಂದ ಅಧಿಕಾರಿಗಳಾಗಲಿ ಜನಪ್ರತಿನಿಧಿಗಳಾಗಲಿ ತಮ್ಮ ಆತ್ಮಸಾಕ್ಷಿಯನ್ನು ಮಾಡಿಕೊಂಡು ಕಾರ್ಯನಿರ್ವಹಿಸಬೇಕು. ಯಾವುದೇ ಕಾರಣಕ್ಕೂ ನಾವೇನಾದರೂ ಇನ್ನೊಬ್ಬರಿಗೆ ಕೆಟ್ಟ ಬಯಸಿ ಮಾಡಿದರೆ ಅದು ಯಾವುದೇ ಕಾಲಕ್ಕೂ ನಮ್ಗೆ ಒಳ್ಳೇದಾಗೋದಿಲ್ಲ. ಇನ್ನೊಂದು ಹೇಳ್ತೀನಿ, ಈ ಪ್ರಕರಣದಲ್ಲಿ ಅಧಿಕಾರಿಗಳು ಈ ಪ್ರಕರಣ ನಿಂತಿದ್ದೇ ಅಲ್ಲಿರ್ತಕ್ಕಂಥ ಸರ್ಟಿಫಿಕೇಟ್ ಕೊಡ್ತಕ್ಕಂಥ ವೈದ್ಯರ ಮೇಲೆ. ವೈದ್ಯರೆಂದರೆ ನಮ್ಮ ದೇಶದಲ್ಲಿ ದೇವರೆಂದು ಕಾಣುತ್ತಾರೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ಯಾರ ಪರ ಮಾಡಬೇಕಾಗಿಲ್ಲ. ದೇವರ ಮೇಲೆ ತಾವು ತಾವೇ ಆಣೆ ಹಾಕಿಕೊಂಡು ಸತ್ಯವಾದ ಸರ್ಟಿಫಿಕೇಟ್ ಅನ್ನು ಅಲ್ಲಿ ಏನ ಇದೆ ಅವರ ದೇಹದಲ್ಲಿ ಅಂತಕ್ಕಂಥ ಸರ್ಟಿಫಿಕೇಟ್ ಕೊಟ್ಟರೆ ಮಾತ್ರ ಇದು ಒಳ್ಳೆಯದಾಗ್ತದೆ. ಈ ಪ್ರಕರಣದಲ್ಲಿ ಹೇಗೆ ಮಾಡಬೇಕು ತನಿಖೆ ಅಂದರೆ ಯಾವುದನ್ನು ಲೆಕ್ಕಕ್ಕೆ ಪರಿಗಣಿಸದೆ ಸತ್ಯವಾಗಿರ್ತಕ್ಕಂಥದ್ದು ನಡೆದ ಘಟನೆಯನ್ನೇ ನೀವು ಪರಿಶೀಲನೆ ಮಾಡಿ ಹೊರತಂದರೆ ತಪ್ಪು ಯಾರೇ ಮಾಡಿರಲಿ ಅವರ ಮೇಲೆ ಕ್ರಮ ಆದರೆ ಈ ರಾಜ್ಯಕ್ಕೆ ಒಂದು ಒಳ್ಳೆಯ ಭವಿಷ್ಯ ಇದೆ ಅಂತಕ್ಕಂಥ ಮಾತನ್ನು ಹೇಳ್ತಾ.